Love Kush ಇಲ್ಲಿ. ಹಾಯ್ ಲವ್, ಏನ್ ಮಾಡ್ತಾ ಇದ್ದೀರಾ? ಹಾಯ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣ್ತಾ ಉಂಟಾ? ಎಲ್ಲಿ ನಿಂತಿದ್ದು?
कई बार ना
ಎಲ್ಲಿ ನಿಂತ
क्या हो गया?
ಉತ್ತರಗೆ
हम्म,
ಅಲ್ಲವ್ವ, ಯಾರದು? ಮಾನಸನ? ನೀನ್ ನೋಡಿ ಎಲ್ಲವಕ್ಕೆ ಖುಷಿ ನೋಡಿಲ್ಲ. ಖುಷಿ ಲವ್ ಕುಶ್, ಲವ್ ಕುಶ್. ಏನಿದು ಖುಷ್? ಲವ್ ಖುಷ್. ಏನು ಒಂದು ಖುಷ್ ಖುಷ್. ಏನ್ ನೋಡ್ತಾ ಇರೋದು? ಓಯ್, ಓಹೋ, ಇದೇನೋ. ಹಾಯ್ ಖುಷ್, ಲವ್ ಖುಷ್. एकांत मिल गया था। हाँ, मंदिर तो बहुत ही सुंदर लग रहा है। कहीं किसी की के के हाँ हाँ, देख के लव की मस्ती देख के दिख रहा है।
यहाँ अभी नेचुरल ठंडी हवा आ गई, देखो।
खुशी का मजा आ गया। ए लव को बिडो सीटो। हाँ लव लव के बिडप्ಪ। हम्म खुश। ए खुश। ये मूर्ति बहुत सुंदर बना रखे है ना।
लिविंग है पूरा।
हाँ, पूरा लाइफ साइज भी है, लिविंग।
देखो थोड़ा। हाँ।
Single single. First ನೀವು ಒಬ್ಬರನ್ನ ಕರ್ಕೊಳ್ಳಿ. ಹಾ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಬೆಲ್ಟ್ ಹಾಕಿದೆಯಲ್ಲ, ಬೆಲ್ಟ್ ಇದೆಯಲ್ಲ, ಇಳಿಯೋ. ಇದ್ಯಾಕೆ ಬೆಕ್ಕು ತರ ಹಿಡ್ಕ, ಬೆಕ್ಕು ತರ ಹಿಡ್ಕೊತ. ಹಾ, ಈಗ ಒಂದ್ ಹ್ಮ್ ಬೆಲ್ಟ್ ಬೆಲ್ಟ್. ಹ್ಮ್ ಓ ಪರವಾಗಿಲ್ಲ, ಫಸ್ಟೇ ಧನ ಲಾಭವಾಗಿದೆ. ಇಪ್ಪತ್ತು ರೂಪಾಯಿ ಸಿಕ್ಬಿಟ್ಟಿದೆ.
ಏನ್ ಮಾಡಕ?
ಲವ್
ಲವ್ ಕುಶ್ ದಯೆಯಿಂದ ನಮ್ಗೆ ಇಪ್ಪತ್ತು ರೂಪಾಯಿ ಸಿಕ್ಕಿದೆ. Thank you so much.
ಎಲ್ಲಿ ಎಲ್ಲಿ?
ಇಲ್ಲೇ.
ಸ್ವಾಮೀಜಿ, ಅದಕ್ಕೆ ವೆಂಕಟೇಶ್ ಅಣ್ಣ ಹೇಳ್ತಿದ್ದಾರೆ ಹೋಸ್ಕರಿ ಹಾಕಿರ್ಬೇಕು.
ಅವಾಗ ನಮ್ದೇ ಬಿದ್ದಿರ್ಬೇಕಂತ, ನಮ್ದೇ ಇರ್ಬೋದು ಸರ್.
ए, हम तो उनका ही होगा फिर।
ಓಡಿ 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 ಓಡಿ, ಹಿಂಗೋಡು ಓಡಿ ಓಡು, ಹೆಂಗೋಡು ಓಡು ಓಡಲ್ಲಿ.
हाँ जी।
ಹಾ, ಬೇರೆ ನಾಯಿಗಳು ನೋಡ್ಬೇಕಷ್ಟೇ. ಓಯ್ ಏಯ್ ಎಲ್ಲಿಗ್ರ ಬನ್ನಿ ಇಲ್ಲಿ. ಇದು ಎಲ್ಲಿಗೆ ಹೋಗ್ತಾ ಇರೋದಾಗೆ? ಏ ಆಚೆ ರೋಡ್ಗೆ ಹೋಗ್ಬಿಟ್ರೆ ಹಿಡೀರಿ ಹಿಡೀರಿ. ಹಾಯ್ ಲವ್, ಇಲ್ಲಿ ಅವನ ಅವನ್ನ ಅವನ್ನ ಅವನ್ನ. ಆಯ್ತಾ? ಓ ಬ್ಯಾಟ್ರಿ ಡೌನ್ ಆಯ್ತಾ? ಹಾ, ಓ ಇಷ್ಟು ಸುಸ್ತು. ಪಾನಿ ಪಾನಿ.
ಮೂಗಿನೊಳಗೆ ಹೋಗುತ್ತೆ.
ಓಯ್ ಏನ್ ಸುತ್ತೋದು ಸುತ್ತೋದು, ಬನ್ರ ಅಲ್ಲಿ. ಲಬು ಹೋದ್ರ ಹೊರಗೆ? ಕುಡಿದ್ರ ನೀರು?
I Kush Kush ಅಯ್ಯೋ
ಹಾ, ನೀರ್ ಕುಡ್ದಿಲ್ಲ?
पानी चाहिए?
ಓ ಏ ಹೋಗ.
ಕುಶ್ I I
ಅಬ್ಬ ಅಬ್ಬ ಸುಸ್ತು.
बाद में खाइएगा।
ಏನ್ ಜಪ ಮಾಡಿ ಅಂತಾರ
ಹ್ಮ್ ಈಗೇನಿದು? ಒಬ್ಬ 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 ಅಯ್ಯೋ ಅಯ್ಯೋ, ಎಲ್ಲೆಲ್ಲಿ ಬಂದಿದ್ದು ಅಂತ.
ये
वो खूब पिया है पानी.
ಅವನು ಹೆದರ್ತಾನೆ ಕುಡಿಯಕ್ಕೆ, ಟ್ಯಾಪಲ್ಲಿ ಕುಡಿಯಕ್ಕೆ ಹೆದರ್ತಾನೆ.
हाँ?
ये
ಯಾರು? ಖುಷು ಲವ್.
खुशू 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 को फिर दूसरे वो पानी लाके पिलाओ।
ಹ್ಮ್
पानी तो चाहिए। हाँ जी, फिर उससे ले, गाड़ी से ले आइए।
ಒಂಚೂರು ಗಾಡಿಯಿಂದ ತರ್ತೀರಾ? ಒಂದು ಪಾತ್ರೆ ಇದೆ,
पानी तो उसको चाहिए, बोतल लाइए। हाँ, पानी ये लीजिए।
ಸಿಟ್ ಸಿಟ್
हाँ, बोतल ले आइए, पानी तो चाहिए चाहिए।
I Lava Kush Lava Kush.
ಒಂದು ಬಿಸ್ಕೆಟ್ ಪ್ಯಾಕೆಟ್ ಇದೆ, ಅದು ತನ್ನಿ.
ये हम्म एक इंग्लिश चॉकलेट वो स्कूल में कह रहा है, कह रहा है madam I want to
ಲವ್ ಖುಷಿಗೆ ಅರ್ಥ ಆಯ್ತಾ? ಏನು ಅರ್ಥ ಆಗಿಲ್ಲ ಇಂಗ್ಲಿಷು ನಮಗೆ.
ಇಲ್ಲ.
ಇನ್ ತಿನ್ನು ನೀನು.
आप आप खाइए बैठ के, आप
ಇದು ಸ್ವಾಮೀಜಿಗೆ ಕೊಡು, ಅವ್ರಿಬ್ಬರು ಅವರು ಬಿಡಿಸಿ ತಿನ್ನಲ್ಲ.
आप ड्राइवर
ಹ್ಮ್ ಅಂತರ್ಯಾತ್ರಿ ಡ್ರೈವರ್. ಹ್ಮ್
अंतर जगत के लिए
ಅಂತರ್ಯಾತ್ರಿ ಡ್ರೈವರ್.
ಅಯ್ಯೋ ಲಬೋ.
आप
ಈ ಬಟ್ಟೆ
घूम के लेंगे,
ಏ ಪ್ಲಾಸ್ಟಿಕ್ ಕಣೋ.
ಈ ಪ್ಲಾಸ್ಟಿಕ್ ಬೇಗ ಬೇಗ ಕೊಡಿ. ಏ ಪ್ಲಾಸ್ಟಿಕ್, ಏಯ್ ಇದು ಏನ್ರ ಹಿಂಗ ಆಡ್ತಿರಲ್ಲ?
ಬಿಸ್ಕೆಟ್ ಯಾರಿಗೆ ಬೇಕು?
ಬೇಗ ಬೇಗ ಅರ್ಧ ಬೇಗ ಕೊಡಿ, ನೀವು ಲೇಟ್ ಮಾಡಿದಷ್ಟು ನಿಮ್ಗೆ ನಿಮ್ಮನ್ನ ದುರ್ಗತಿ ಮಾಡಿರ್ತಾರೆ.
ज्यादा नहीं देना, एक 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 दीजिए।
ಒಂದೊಂದು
ಅಲ್ಲಿ ಖುಷ್.
उसको भी एक दीजिए। हाँ बस। और आप
ಇನ್ನು ಆ ಸ್ವಾಮೀಜಿ ಕೈಲಿ ಕೊಡಿ ಅದನ್ನ ಫಸ್ಟ್ ಪ್ಯಾಕೆಟ್.
उधर दीजिए, उन, उनको फाड़ के खाए और उसको फेंकना नहीं, वो चाहिए, वो खबर चाहिए।
ಸ್ವಾಮೀಜಿ
ಅಯ್ಯೋ ನನ್ನ ತಿಂತಾರಮ್ಮ.
ಸ್ವಾಮೀಜಿ ಕೊಡಿ.
नहीं नहीं ये लीजिए, आप चले जाइए। हाँ ओए बैठो,
ಇನ್ನೊಂದ್ ನಾಲ್ಕು, ಇನ್ನೊಂದ್ ಎರಡು ಕೊಡಿ.
एक एक दीजिए बस, बाकी उसके अंदर। हम्म
ಏ ಕೋಶ್, ಕುಶಲಿ,
आ जाओ, टाइम हो गया, आ जाइए आ जाइए।
ಕೋಶ್, ಲವ್ ಎಲ್ಲಿದ್ದಾನೆ? ಓಡ್ಬಾ. ಇದರ ಲವ್ ಲವ್ ಎಲ್ಲಿದ್ದಾನೆ? ಕೋಶ್ ಓಡ್ಬಾ. ಏಯ್ ಲವ್ನ ಬಿಟ್ಟು ಯಾಕೆ ಹೋಗಿದೆ? ಹಾ ಒಬ್ನೆಲ್ಲಿ ಸುತ್ತೋಗಿದೆ?
हम्म ಬಾ ಬಾ ಬಾ,
ಅದ ಬಾಲೆ. ಓ ಮತ್ತೆ ಎಲ್ಲೆಲ್ಲೋ ತಿರುಗುತ್ತಲ್ಲ ಗಾಡಿ. ಬಾಲೆ. ಏ ಕೋಶ್, ಲವ್.
चलो पानी दो, पानी पानी पानी। हाँ हाँ नीरू
ಹ್ಮ್ ಹೋಗೋದಂದ್ರೆ ಹೋಗದೆ ಸುತ್ಕೊಂಡು ಅಲ್ಲ. ಏಯ್ ಬನ್ನಿ ಬನ್ನಿ ಸಾಕು ಹೋಗೋಣ. ಹಾ trip trip over. Love Kush ಬನ್ನಿಯಪ್ಪ. ಲವ್ ಕೋಶ್ ಚೆನ್ನಾಗಿತ್ತ? ಲವ್ ಕೋಶ್ ಚೆನ್ನಾಗಿತ್ತಾ?
ಈ ಕನ್ನಡಿಲಿ ಹೊರಗಡೆ
ಹೆಂಗಿತ್ತ? ಇನ್ನು ಹೋಗೋದು ಜೂಜು ಮಾಡೋದೆ ಅಲ್ಲ? ಅಯ್ಯೋ ಸುಸ್ತು. ಹ್ಮ್ ಏಯ್ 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 ಲವ್ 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 ನಿಧಾನ ಹೋಗ್ಬೇಕು ಲವ್. ಹಾ
ಏ
ಹೋಗುವ.
पकड़ा ही नहीं। ये लो ये लो।
ಬನ್ನಿ ಹಿಡ್ಕೊಳ್ಳಿ, ನೀವೇ ಹತ್ಬೇಕು. ಹತ್ತಿ, ಹಾ ಹತ್ತಿ ಹತ್ತಿ ಹಾಗೆ.
ರಾಮ
ಹಾ ಬನ್ನಿಯಪ್ಪ,
ಅಲ್ಲಿ ಹೋಗ್ತಿದ್ದಾರೆ
ಬರೋ. ಲವ್ ಖುಷ್ ಖುಷ್
ಹತ್ತಕ್ಕೆ.
ಬಾರೋ ಕಳ್ಳ.
ಆ
ಬರಲ್ಲ ಈಗ ಆಶ್ರಮಕ್ಕೆ,
ಏಯ್ ಜಾಗ ಬಿಡು, ಬಾಯಿ ಕಡೆ.
ಬರಲ್ಲ ಇಲ್ಲೇ. ಮುಣ್ಣು ಅಲ್ಲ, ಲಬ್ಬು ಖುಷ್. ಬಾಯ್. ಹಾ ಬಾಯ್ ಹೇಳಕ್ಕಲ್ಲಿಗೆ ಹೋಗೋಣ.
Bye
ಹಾ
bye.
ಏನು ಏನು
ಸಾಕಾಯ್ತು, ಸುಸ್ತಾಯ್ತು. ಹಾ
Picnic over.
ಹಾ
सब बैठ गए,
Bye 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 bye
ಹಾ ಹಾ ಚಲೆ.
चले।
bye.
देखो ये गाड़ी में आग लगा है कि इंजन, वो पता है उसको।
ಅಯ್ಯೋ ಅಯ್ಯೋ, ಉಸ್ಕೋ ಪತಾ ಭಿ ಹೈ. ಓಯ್ ಹಿಂಗ ಕೂತ್ಬಿಟ್ಟಿದ್ವು ಇಬ್ರು. ಹಾ ಬಾಲಮಾಮಂದ್ ಗತಿಯ ನಿಂಗೆ ಆದ್ರೆ?
ಇವನು ಕಿಟಕಿ ಬಿಡಂಗಿಲ್ಲ.
ಹಾ
ಇವನು ಅವನಿಗೆ ಆವಾಗ ಇದಿತ್ತಾ ಚೆನ್ನಾಗಿ ಗೊತ್ತಾಯ್ತಾ, ಇವನು ನೋಡಕ್ ಪ್ರಯತ್ನ ಮಾಡ್ತಾನೆ.
ಹಿಂಗೆ ಇಬ್ರು ಮಡ್ಲಲ್ಲಿ ಕೂತಿದ್ದ ಲೋಕೇಶ್ ಮಲ್ಲಿ.
हाँ जी
ಹಾ ಬನ್ನಿ ಎಣ್ಣೆ. ಒಬ್ಬ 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 ಒಬ್ಬ. ಹಾ ಜೋರ್ ಮಾಡು. ಎಲ್ ಈಗ ಲವ್ ಮಲ್ಲಿ. ಅರೆ ವೆರಿ ಗುಡ್ ಮಲ್ಲಿ, ಬನ್ನಿ ಹೋಗೋಣ. ಹೇಳಲ್ಲ ಹಿಂಗೆ ಹೋಗೋದು ಅಂತ ಅಲ್ಲ ಮಲ್ಲಿ.
ಓ ಹಂಗೆ
ಹಾ ಎಲ್ಲಿ ಹೋಗೋದೀಗ ಮಲ್ಲಿ? ಹಾ
ವಿಚಿತ್ರ ನೋಡ್ತಾ ಇದ್ದಾಳ
ಚೆನ್ನಾಗಿದೆ. ಐ ಹೊಡಿಯೋದು ಲವ್ ಕೋಚ್ ಹಿಂಗೆ ಹೋಗಿದ್ದಲ್ಲಪ್ಪ.
ಅಲ್ಲಿ.
ಹ್ಮ್ ಗುಡ್.
ಏನು
ವಾ ಹ್ಮ್ ಇಲ್ಲ ನೋಡು. ಅರೆ ವಾ ಮಲ್ಲಿ ಅಲ್ಲ. ಹಾಯ್ ಹಾಯ್ ಮಲ್ಲಿ, ಇಲ್ಲಿ ನೋಡು. ಹಾ ಯಾರು ನಾಯಿಗಳು ರೋಡಲ್ಲಿ? ರೋಡಲ್ಲಿ ಯಾರು ಯಾರು ಕಂಡಿಲ್ಲ ಜಾತಿ ಬಂಧುಗಳು ಮಲ್ಲಿ? ಜಾತಿ ಬಂಧುಗಳು ಯಾರಿಲ್ಲ ರೋಡಲ್ಲಿ
ಅಲ್ಲಿ ಏನು
ಮಾತಾಡ್ಸೋಕೆ?
तीन को घुमाया हूँ, इसका भी दो क्रेडिट मेरे को। अब वो कह नहीं सकते कि हम गाड़ी में घूम के आएंगे। कि भाई मैं भी घूम के आया हूँ।
ಹ್ಮ್ ಊರು ಬಂತ?
ಚಂದು ಎಲ್ಲಿ ಚಂದು? ಉಯ್, ಇದು ಈಗ ಹೊಸ ಬೀಜ ಹಾಕಿದ್ದು ನಾವು ಪಾಟ್ ಒಳಗೆ. ಇದು ಪಾಟ್ ಒಳಗೆ ಹೊಸ ಬೀಜ ಹಾಕಿದ್ದೀವಿ. ಏಯ್ ಇಲ್ಲಿ ಚಂದು ಚಂದು ಚಂದು, ಇದು ನಮ್ಮ ಚಂದು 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 ಎದಳ ಬರ. ಹಾ ಬರೋ.